ನಾನು ಚಿಕ್ಕಬಳ್ಳಾಪುರ ಫೈನಲ್ ಮಾಡುವಾಗ ಅಭಿಷೇಕ್ ದತ್ ಅವ್ರಿಗೆ ಹೇಳಿದೆ, ಮಹಾತ್ಮ ಗಾಂಧಿಗೂ ನಮ್ಮ ಜಿಲ್ಲೆಗೂ ಹೇಗೆ ಅವಿನಾಭಾವ ಸಂಬಂಧ ಇದೆ ಅಂತ. ಆವಾಗ ಇಲ್ಲಿ ಕಾರ್ಯಕ್ರಮ, ದಯವಿಟ್ಟು 23ನೇ ತಾರೀಕು ನಾವೆಲ್ಲರೂ ಒಮ್ಮತವಾಗಿ ಬಿಜೆಪಿ ವಿರುದ್ಧ ಫೈಟ್ ಮಾಡಬೇಕು. ಪಕ್ಷದ ತಾಕತ್ತೇನು ಅಂತ ತೋರಿಸೋಣ. ಒಬ್ರು ಬಿಜೆಪಿಯವರು ಇದನ್ನ ಎಂಪಿಗಳು ಕೇಳ್ತಾ ಇಲ್ಲ. ನಾಲ್ಕು ಎಂಪಿಗಳಿದ್ದಾರೆ ಬಿಜೆಪಿಯವರು, 25-26 ಸೀಟ್ ಗೆದ್ದಿದ್ದಾರೆ ಅಂತ ನಾಲ್ಕು ಎಂಪಿಗಳನ್ನ ಪ್ರಶ್ನೆ ಮಾಡ್ಬೇಕಲ್ಲ, ಅಯೋಗ್ಯರನ್ನ ಪ್ರಶ್ನೆ ಮಾಡ್ಬೇಕಲ್ಲ, ಅಸಮರ್ಥರನ್ನ ಪ್ರಶ್ನೆ ಮಾಡ್ಬೇಕಲ್ಲ. ನಾನು ನಿಮ್ಗೆ ಏನ್ ರಿಕ್ವೆಸ್ಟ್ ಮಾಡೋದಂದ್ರೆ, ಇಲ್ಲಿಂದ ಸೆಂಟ್ರಲ್ ಗೌರ್ಮೆಂಟ್ನ ಪ್ರಶ್ನೆ ಮಾಡೋಣ, ಚಿಕ್ಕಬಳ್ಳಾಪುರದಿಂದ ಪ್ರಶ್ನೆ ಮಾಡೋಣ. ಜಿಲ್ಲೆಯ ಕಾಂಗ್ರೆಸ್ಗೆ ದೊಡ್ಡ ಇತಿಹಾಸ ಇದೆ. 1885 ಡಿಸೆಂಬರಲ್ಲಿ ಗೋಕುಲ್ ದಾಸ್ ತೇಜ್ಪಾಲ್ ಕಾಲೇಜಲ್ಲಿ 72ರಿಂದ ಪ್ರಾರಂಭವಾದ ನಮ್ಮ ಪಕ್ಷ ಇದು ಇವತ್ತಿಷ್ಟರ ಮಟ್ಟಕ್ಕೆ ಬಂದಿದೆ. ನಮ್ಮ ಪಕ್ಷದ ತಾಕತ್ತೇನು ಅಂದ್ರೆ, ಒಬ್ಬ ಅನಾಥ ಹುಡುಗನಿಗೂ ಬಿ ಫಾರ್ಮ್ ಕೊಡುತ್ತೆ, ಅಂತವನ್ನು ವಿಧಾನಸೌಧಕ್ಕೆ ಕರ್ಕೊಂಡು ಹೋಗುತ್ತೆ. ಇದು ಕಾಂಗ್ರೆಸ್ ತಾಕತ್ತು. ನಾನು ಡಿಕ್ಟೇಟರ್ ತರ ಆಡಲ್ಲ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ. ನಾನು ಇದುವರೆಗೂ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಒಂದು MLA ಅನ್ನೋ ಅಹಂ ನಾನು ತೋರಿಸಿಲ್ಲ ನಿಮ್ಮ ಹತ್ರ. ನಾನು ಆವತ್ತು ಹೇಳಿದ್ದೀನಿ, ಪಾರ್ಟಿ ಸಿಂಬಲ್ ಬರೋ ಎಲೆಕ್ಷನ್ ನಾನು ಇಳಿತೀನಿ. ನಾನು ಪಕ್ಷನಿಷ್ಠೆ, ಪಾರ್ಟಿ ತಾಕತ್ತೇನು ಅಂತ ಸ್ಟೇಟಿಗೆ ತೋರಿಸ್ತೀನಿ. ನೀವು ಬೆಳಿಬೇಕು, ನಿಮ್ಮ ಆಶೀರ್ವಾದ ಇದ್ರೆ ನಾನು ಬೆಳಿತೀನಿ. ವಿಧಾನಸೌಧದವರೆಗೂ ಕರ್ಕೊಂಡೋಗಿರೋ ನಿಮಗೆ ಅದ್ರ ಪಕ್ಕದಲ್ಲಿ 100 ಅಡಿ ದೂರದಲ್ಲಿರೋ ಇನ್ನೊಂದು ಭವನಕ್ಕೆ ಕಳ್ಸೋದು ಅಷ್ಟೇನು ದೊಡ್ಡ ಕಷ್ಟ ಅಲ್ಲ. ನನಗೆ ನಂಬಿಕೆ ಇದೆ, ನಿಮ್ಮ ಆಶೀರ್ವಾದ ನನಗಿರುತ್ತೆ. ಮಮ್ಮಲ್ని ఎవడ్రా ಬುಜ್ಜಿ ಆಪೇವಾಡು, ಅಷ್ಟೇ ನನ್ನ ಡೈಲಾಗ್. ಜೈ ಕಾಂಗ್ರೆಸ್, ಜೈ ಸಿದ್ದರಾಮಯ್ಯ, ಜೈ DK Shivakumar.